ಆನ್ಲೈನ್ ಮೂಲಕ ಉದ್ಯೋಗವನ್ನ ಬಯಸುತ್ತಿರುವಂಥವ್ರು ಬಹಳ ಹುಷಾರಾಗಿರ್ಬೇಕು. ಯಾಕಂದ್ರೆ ಅಂಥವರೇ ಈ ಖದೀಮರ ಟಾರ್ಗೆಟ್ ಆಗ್ತಾ ಇದ್ದಾರೆ. ಖದೀಮರು ಯಾರು ಉದ್ಯೋಗವನ್ನ ಬಯಸಿ ಆನ್ಲೈನ್ ಮೂಲಕ ಪ್ರಯತ್ನ ಮಾಡ್ತಿದ್ದಾರೋ ಅಂಥವರೇ ಟಾರ್ಗೆಟ್. ಇಲ್ಲಿ ರಾಜ್ಯದಲ್ಲಿ ಆನ್ಲೈನ್ ವಂಚನೆಗಳು ಹೆಚ್ಚುತ್ತಾ ಇದ್ದಾವೆ. ಉದ್ಯೋಗ ಸಾಲ ಕೇಳುವವರು ಇಂಥವರನ್ನ ಟಾರ್ಗೆಟ್ ಮಾಡ್ತಾರೆ. ವೈಯಕ್ತಿಕ ಮಾಹಿತಿಗೆ ಕನ್ನ ಹಾಕ್ತಾ ಇದ್ದಾರೆ ಸೈಬರ್ ವಂಚಕರು. ಆ್ಯಪ್ಗಳಲ್ಲಿ ಆಧಾರ್, ಪ್ಯಾನ್, ಬ್ಯಾಂಕ್ ಖಾತೆಗಳ ವಿವರಗಳನ್ನು ನೀಡ್ತಾ ಇದ್ದಾರೆ. ಉದ್ಯೋಗ ಮತ್ತು ಸಾಲಕ್ಕಾಗಿ ಮೊಬೈಲ್ನಲ್ಲಿಯೇ ನೋಂದಣಿ ಪ್ರಕ್ರಿಯೆ. ಹೀಗಾಗಿ ಅವರ ವೈಯಕ್ತಿಕ ಮಾಹಿತಿಗೆ ಕನ್ನ ಹಾಕಿ ವಂಚನೆ ಮಾಡುವಂಥವರ ಜಾಲ ದೊಡ್ಡದಾಗ್ತಾ ಇದೆ. ರಾಜ್ಯದಲ್ಲಿ ಎಷ್ಟು ವಂಚನೆ ಪ್ರಕರಣಗಳು ಆನ್ಲೈನ್ ಮೂಲಕ ಆಗ್ತಾ ಇದ್ದಾವೋ ಅದರಲ್ಲಿ ಬೆಂಗಳೂರಲ್ಲೇ ಜಾಸ್ತಿ, ಎಪ್ಪತ್ತ್ಮೂರು ಪರ್ಸೆಂಟ್. ಕಳೆದ ಐದು ವರ್ಷದಲ್ಲಿ ಒಂಬತ್ತು ಸಾವಿರದ ಐದುನೂರ ಐವತ್ಮೂರು ಆನ್ಲೈನ್ ವಂಚನೆ ಪ್ರಕರಣಗಳು ದಾಖಲಾಗಿದ್ದಾವೆ. ಆನ್ಲೈನ್ ವಂಚನೆಯಲ್ಲಿ ನಾಗರಿಕರು ಇಲ್ಲಿವರೆಗೂ ಕಳೆದುಕೊಂಡಿದ್ದು ತುಂಬಾ ಅಚ್ಚರಿ ಅನ್ಸುತ್ತೆ. ಐನೂ ಐನೂರ ತೊಂಬತ್ತು ನಾಲ್ಕು ಕೋಟಿ ರೂಪಾಯಿ, ಆಲ್ಮೋಸ್ಟ್ ಐನೂರ ಆರ್ನೂರು ಕೋಟಿ ಅಂದ್ಕೊಳ್ಳಿ, ಐನೂರ ತೊಂಬತ್ತೈದು ಕೋಟಿ ಆಲ್ಮೋಸ್ಟ್. ಆದರೆ ಇದುವರೆಗೆ ರಿಕವರಿ ಆಗಿರೋದು ಬರೀ ಎಪ್ಪತ್ಮೂರು ಕೋಟಿ. ಈ ವರ್ಷದ ಕೇವಲ ಏಳು ತಿಂಗಳ ಅವಧಿಯಲ್ಲಿಯೇ ಸಾವಿರದ ಎಂಟುನೂರ ಇಪ್ಪತ್ತು ಜನರಿಗೆ ಉದ್ಯೋಗ ಕೊಡೋದಾಗಿ ವಂಚನೆ ಮಾಡಿದ್ದಾರೆ. ನೂರ ಮೂವತ್ನಾಲ್ಕು ಲೋನ್ ಆ್ಯಪ್ ವಂಚನೆ ಪ್ರಕರಣಗಳಲ್ಲಿ ಭಾಗಿಯಾಗಿದ್ದಾವೆ. ಇಂಥ ಪ್ರಕರಣಗಳು ಜಾಸ್ತಿ ಆಗ್ತಾ ಇದ್ದಾವೆ. ಆದರೆ ಪರಿಹಾರ ಮಾತ್ರ ತುಂಬ ಕಮ್ಮಿ. ವಂಚನೆಗೊಳಗಾಗುವಂಥವ್ರಿಗೆ ಅನೇಕ ರೀತಿಯ ಸೂಚನೆಗಳನ್ನು ಕೊಡಲಾಗುತ್ತೆ. ಯಾರಿಗೂ ನಿಮ್ಮ ಮಾಹಿತಿಯನ್ನು ಕೊಡಬೇಡಿ, ಆಧಾರ್ ಕಾರ್ಡ್ ನಂಬರ್ ಕೊಡಬೇಡಿ, ಪ್ಯಾನ್ ಕಾರ್ಡ್ ಕೊಡಬೇಡಿ, ಒ ಟಿ ಪಿ ಹೇಳಬೇಡಿ, ಅಥವಾ ಅನ್ನೌನ್ ಬಂದಿರುವಂಥ ಎ ಪಿ ಕೆ ಲಿಂಕ್ಗಳನ್ನು ಕ್ಲಿಕ್ ಕ್ಲಿಕ್ ಮಾಡಬೇಡಿ, ಅದರಿಂದ ವಂಚನೆಗೆ ಒಳಗಾಗ್ತೀರಿ ಅಂತ ಎಷ್ಟೇ ಎಜುಕೇಟ್ ಮಾಡಿದ್ರೂ ಕೂಡ ಬೆಂಗಳೂರಲ್ಲೇ ಎಪ್ಪತ್ತ್ಮೂರು ಪರ್ಸೆಂಟ್ ಇದೆ ಅಂತ ಹೇಳಿದ್ರೆ ನಿಜಕ್ಕೂ ಕೂಡ ಇದು ಅಚ್ಚರಿ ಅನಿಸುತ್ತೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಸಂತೋಷ್ ನೀಡ್ತಾರೆ. ಸಂತೋಷ, ಪ್ರತಿ ಬೆಳಗ ಪ್ರತಿದಿನ ಬೆಳಗಾದ್ರೆ ಸಾಕು ಇಂಥ ಪ್ರಕರಣಗಳಿದ್ದಾವೆ. ಅಲ್ಲಿಗೆ ನೋಡಿ, ಐದು ವರ್ಷದಲ್ಲಿ ಒಂಬತ್ತು ಸಾವಿರದ ಐನೂರ ಐವತ್ತ್ ಮೂರು ಅಂದ್ರೆ ದಿನಕ್ಕೆಷ್ಟು ಪ್ರಕರಣಗಳಾಗೋಯ್ತು ಅಂತ ಇಲ್ಲಿಗೆ ಅರ್ಥ ಆಗತ್ತೆ. ಈಗಲಾದ್ರೂ ಕೂಡ ತಡೆಯೋ ನಿಟ್ಟಿನಲ್ಲಿ ಯಾವ ರೀತಿ ಕ್ರಮ ವಹಿಸಲಾಗ್ತಾ ಇದೆ, ಜೊತೆಗೆ ಜನ ಎಷ್ಟು ಎಚ್ಚರಿಕೆಯಿಂದ ಇರಬೇಕಾಗತ್ತೆ ಅಂತ.
ದಶರಥ್, ಪ್ರಮುಖವಾಗಿ ಪೊಲೀಸರು ಏನೇ ಆರೋಪಿಗಳು ಸೈಬರ್ ಕ್ರೈಮ್ ಅನ್ನ ತಡಿಲಿಕ್ಕೆ ಮುಂದಾದ್ರು, ಆರೋಪಿಗಳನ್ನ ಬಂಧನ ಮಾಡಿದ್ರು ಕೂಡ ಹೊಸ ಹೊಸ ಮಾದರಿಯಲ್ಲಿ ಈ ರೀತಿಯ ಸೈಬರ್ ಕ್ರೈಮ್ಗಳು ಹೆಚ್ಚಾಗ್ತವೆ. ಅದರಲ್ಲೂ ಇದರಲ್ಲಿ ಪ್ರಮುಖವಾಗಿ ಆ ಎಜುಕೇಟೆಡ್ಸ್ ಏನಿದ್ದಾರೆ ಇವರೇ ಹೆಚ್ಚಾಗಿ ಮೋಸ ಹೋಗ್ತಾ ಇರುವಂತದ್ದು. ಆ ಹಳ್ಳಿಗಾಡಿನ ಪ್ರದೇಶದಲ್ಲಿ ಅದರ ಪ್ರಮಾಣ ಸ್ವಲ್ಪ ಕಡಿಮೆ ಇದೆ. ಬೆಂಗಳೂರಿನಲ್ಲೇ ನೂರಕ್ಕೆ ಎಪ್ಪತ್ಮೂರು ಪರ್ಸೆಂಟ್ ಇರುವಂತದ್ದು. ಅಂದ್ರೆ ಎಲ್ಲೋ ಒಂದ್ ಕಡೆ ಎಜುಕೇಟೆಡ್ ಪೀಪಲ್ಸ್ ಏನಿದ್ದಾರೆ ಇವರು ಇಂತಹ ಸೈಬರ್ ಹಾವಳಿ ಮಾಡುವಂತಹ ಏನು ಆರೋಪಿಗಳಿರ್ತಾರೆ ಅವರ ಬಲೆಗೆ ಬೀಳ್ತಾ ಇರುವಂತದ್ದು. ಅಂದ್ರೆ ಇದೆಲ್ಲವೂ ಕೂಡ ಎಲ್ಲೋ ಒಂದ್ ಕಡೆ ಅನ್ಸುತ್ತೆ, ಸುಲಭವಾಗಿ ಹಣವನ್ನು ಮಾಡಬೇಕು, ಸುಲಭವಾಗಿ ದುಡ್ಡನ್ನ ಪಡಿಬೇಕು, ಹೆಚ್ಚಿನ ಕಮಿಷನ್ ಅನ್ನು ಸಿಗುತ್ತೆ, ಮನೆಯಲ್ಲೇ ಕೂತ್ಕೊಂಡು ದುಡಿದು ಬಿಡ್ಬೋದು ಅನ್ನೋ ಆಸೆಗೆ ಬಿದ್ದು ಇವರು ಹಣವನ್ನು ಕಳ್ಕೊಳ್ತಾ ಇರುವಂತದ್ದು. ಸೊ ಇದನ್ನೇ ಬಂಡವಾಳವನ್ನ ಮಾಡ್ಕೊಂಡಿರುವಂತ ಸೈಬರ್ ಕಳ್ಳರು ಈ ರೀತಿಯಾಗಿ ವಂಚನೆಯನ್ನು ಮಾಡ್ತಾ ಇರುವಂತದ್ದು. ಈ ಆನ್ಲೈನ್ ಅಲ್ಲಿ ನಿಮಗೆ ಸುಲಭವಾಗಿ ಲೋನ್ ಕೊಡ್ತೀವಿ, ಈಗ ಬ್ಯಾಂಕ್ ಗಳಿಗೆ ಹೋದ್ರೆ ಸಾಮಾನ್ಯವಾಗಿ ಏನಾಗುತ್ತೆ, ಆ ಡಾಕ್ಯುಮೆಂಟ್ ಕೊಡಿ, ಈ ಡಾಕ್ಯುಮೆಂಟ್ ಕೊಡಿ, ಅದು ಸರಿ ಇಲ್ಲ, ಇದು ಸರಿ ಇಲ್ಲ ಅಂತ ಹೇಳಿ ಅವರು ಬ್ಯಾಂಕ್ನವರು ಎಲ್ಲಾ ರೀತಿಯ ದಾಖಲಾತಿಗಳನ್ನು ಕೇಳಿದಾಗ ಗ್ರಾಹಕನಿಗೆ ಕಿರಿಕಿರಿ ಆಗುತ್ತೆ. ಅದೇ ಆನ್ಲೈನ್ ಮುಖಾಂತರ ಆದ್ರೆ ನಿಮಗೆ ಆ್ಯಪ್ಗಳು ಬರ್ತವೆ, ಪಾಪಪ್ ಆಗುವಂತಹ ಆ್ಯಪ್ಗಳಲ್ಲಿ ಇವರು ಅಪ್ಲಿಕೇಶನ್ ಗಳನ್ನ ಹಾಕೊಳ್ತಾರೆ, ಬೇಕಾದ ಎಲ್ಲದಕ್ಕೂ ಕೂಡ ಓಕೆ ಮಾಡ್ತಾ ಹೋಗ್ತಾರೆ ದಾಖಲಾತಿಗಳನ್ನ ನೀಡಿ. ಸೊ ಇಡೀ ಮೊಬೈಲ್ ಅನ್ನ ಆನ್ಲೈನ್ ಆ್ಯಪ್ ಏನು ಲೋನ್ ಅನ್ನ ಕೊಡ್ತಾನೆ, ಸೊ ಅವನು ಹ್ಯಾಕ್ ಮಾಡ್ಕೊಳ್ತಾನೆ, ಸೊ ನಿಮ್ಮ ಸಂಪೂರ್ಣವಾದ ವೈಯಕ್ತಿಕ ಡೇಟಾವನ್ನು ಕದ್ಕೊಳ್ತಾನೆ. ಇದಾದ ನಂತರ ಬೇರೆ ಬೇರೆ ರೀತಿಯಾಗಿ ಕ್ರೈಮ್ಗಳಲ್ಲಿ ಶುರುವಾಗುತ್ತೆ. ಅಂದ್ರೆ ಇವರ ವೈಯಕ್ತಿಕ ಫೋಟೋಗಳಿರ್ಬೋದು, ವೈಯಕ್ತಿಕ ಡೇಟಾ, ಇವರ ವೈಯಕ್ತಿಕ ವಿಚಾರಗಳು, ಇವೆಲ್ಲವನ್ನು ಕೂಡ ಆತ ಇಟ್ಕೊಂಡು ಅದನ್ನ ಬ್ಲಾಕ್ ಮೇಲ್ ಮಾಡುವಂಥದ್ದು. ಈಗ ಹಲವು ಮಾದರಿಯಲ್ಲಿ ಅವರು ಸೈಬರ್ ಕಳ್ಳರು ಈ ಒಂದು ವಂಚನೆಯನ್ನ ಮಾಡುವಂಥದ್ದು. ಸೊ ಈ ತರದ ಪ್ರಕರಣಗಳು ದಿನ ದಿನಕ್ಕೆ ಹೆಚ್ಚಾಗ್ತವೆ. ಆದ್ರೆ ಇರುವಂತಹ ಪೊಲೀಸ್ ಠಾಣೆಗಳು ಕಡಿಮೆ ಇದೆ, ಸಿಬ್ಬಂದಿಗಳು ಕಡಿಮೆ ಇದೆ, ಅದಕ್ಕೆ ಬೇಕಾಗಿರುವಂತಹ ತರಬೇತಿಯ ಕೊರತೆ ಸಾಕಷ್ಟು ಇರುವಂತದ್ದು. ಹೀಗಾಗಿ ರಾಜ್ಯ ಸರ್ಕಾರ ಇಲ್ಲ ಪೊಲೀಸ್ ಇಲಾಖೆ ಇದಕ್ಕೆ ಮತ್ತೊಂದಿಷ್ಟು ಸಿಬ್ಬಂದಿಗಳನ್ನ ಟೆಕ್ನಿಕಲ್ ಆಗಿ ಯಾರು ಸ್ಟ್ರಾಂಗ್ ಆಗಿರ್ತಾರೆ ಸೊ ಅಂತವರನ್ನ ತೆಗೆದುಕೊಳ್ಬೇಕಾಗತ್ತೆ. ಈ ಸೈಬರ್ ಹಾವಳಿಯಲ್ಲಿ ಭಾಗಿಯಾಗಿರುವಂತಹ ಆ ಕಳ್ಳರು ಏನಿರ್ತಾರೆ ಇಂಥವ್ರನ್ನ ಬಂಧಿಸ್ಬೇಕಾಗತ್ತೆ. ಅದರ ಜೊತೆಗೆ ಇನ್ನು ಎಜುಕೇಟೆಡ್ ಅಂದ್ರೆ ಅರಿವು ಮೂಡಿಸುವಂತ ಕೆಲಸ ಕೂಡ ಆಗ್ಬೇಕಾಗಿರುವಂತದ್ದು. ಪ್ರತಿಯೊಬ್ಬ ವ್ಯಕ್ತಿ ಯಾರು ಆಂಡ್ರಾಯ್ಡ್ ಮೊಬೈಲ್ ಗಳನ್ನ ಯೂಸ್ ಮಾಡ್ತಾನೆ, ಸೊ ಅಂತವನಿಗೆ ಇದ್ರ ಬಗ್ಗೆ, ಸೈಬರ್ ಕಳ್ಳರ ಬಗ್ಗೆ, ಸೈಬರ್ ಹಾವಳಿಯ ಬಗ್ಗೆ ಯಾವ ರೀತಿಯಾಗಿ ವಂಚನೆ ಆಗುತ್ತೆ ಅನ್ನೋದ್ರ ಬಗ್ಗೆ ಅರಿವನ್ನು ಮೂಡಿಸ್ಬೇಕು. ಅದ್ರ ಜೊತೆಗೆ ಜನರು ಕೂಡ ಅದನ್ನ ತುಂಬಾ ಆ ನಿಗಾವನ್ನ ವಹಿಸಿ ತಮ್ಮ ಕೆಲಸಗಳನ್ನ ಮಾಡ್ಕೊಳ್ಬೇಕಾಗತ್ತೆ. ವಿಶೇಷವಾಗಿ ರಿಟೈರ್ಡ್ ಆಗಿರುವಂತಹ ಏನು ತಮ್ಮ ಸೇವೆಯನ್ನು ಸಂಪೂರ್ಣವಾಗಿ ಜೀವನ ಪೂರ್ತಿ ಕೆಲಸನ ಮಾಡಿ ಉಳಿಸಿದಂತ ಹಣಕಾಸು ಏನಿರುತ್ತೆ ಅದನ್ನ ಎಲ್ಲೋ ಒಂದ್ ಕಡೆ ಬಂಡವಾಳವಾಗಿ ಹೂಡುವಂತಹ ಯೋಚನೆಯನ್ನ ಮಾಡ್ತಿರ್ತಾರೆ.
Okay,
ಅಂತವರನ್ನ ಟಾರ್ಗೆಟ್ ಮಾಡಿ ಇವರು ವಂಚನೆ ಮಾಡುವಂತದ್ದು ದಶರಥ್.
thank you Santosh ನಿಮ್ಮೆಲ್ಲ ಮಾಹಿತಿಗೆ.